ಅಮೆರಿಕದಲ್ಲಿ Trump 2.0 ಯುಗ ಶುರು. ಭಾರತಕ್ಕೆ ಟ್ರಂಪ್ ಸ್ನೇಹಿತನ ಶತ್ರುವ?
ವಿಜಯ ಕರ್ನಾಟಕ ವೆಬ್ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ವೀಕ್ಷಕರೇ, ಅಮೆರಿಕದ 47ನೇ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಅಧಿಕಾರ ಸ್ವೀಕಾರಕ್ಕೆ ಕ್ಷಣಗಣನೆ ಶುರುವಾಗಿದೆ. ಸೋಮವಾರ ಭಾರತೀಯ ಕಾಲಮಾನ ರಾತ್ರಿ 10:30ಕ್ಕೆ ಟ್ರಂಪ್ ಪ್ರಮಾಣ ವಚನ ಸ್ವೀಕರಿಸಲಿದ್ದು, 4 ವರ್ಷದ ಬಳಿಕ ಮತ್ತೆ ವಿಶ್ವದ ಅತಿ ಪ್ರಭಾವಿ ದೇಶದಲ್ಲಿ ಎರಡನೇ ಬಾರಿ ಟ್ರಂಪ್ ಯುಗ ಆರಂಭವಾಗಲಿದೆ. ಅಮೆರಿಕ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶ ನ್ಯಾಯಮೂರ್ತಿ ಜಾನ್ ರಾಬರ್ಟ್ಸ್ ಅವರು ಪ್ರಮಾಣ ವಚನ ಬೋಧಿಸಲಿದ್ದಾರೆ. ಎರಡನೇ ಅವಧಿಗೆ ಈ ಹುದ್ದೆ ಏರುತ್ತಿರುವ ಅಮೆರಿಕದ ಕಂಡಂತಹ ಅತ್ಯಂತ ವರ್ಣರಂಜಿತ ವಿವಾದಿತ ನಾಯಕ ಡೊನಾಲ್ಡ್ ಟ್ರಂಪ್ ಮುಂದಿನ ದಿನಗಳಲ್ಲಿ ಇಡಲಿರುವ ಪ್ರತಿ ಹೆಜ್ಜೆ ಕೂಡ ಜಾಗತಿಕ ಆರ್ಥಿಕತೆ ಮೇಲೆ ಪ್ರಭಾವವನ್ನು ಬೀರ್ತಾ ಇದೆ. ಅಮೆರಿಕ ಒಂದು ದೇಶವಾಗಿ ಅಷ್ಟೇ ಅಲ್ಲ, ವಿಶ್ವದ ಬೃಹತ್ ಆರ್ಥಿಕ, ಮಿಲಿಟರಿ, ರಾಜತಾಂತ್ರಿಕ ಶಕ್ತಿಯೂ ಹೌದು. ಹೀಗಾಗಿ ನೂತನ ಅಧ್ಯಕ್ಷರ ಪದಗ್ರಹಣ ಇಡೀ ವಿಶ್ವದ ಕೇಂದ್ರ ಬಿಂದುವಾಗಿದೆ. ಅದಲ್ಲದೆ ಟ್ರಂಪ್ ಅಧ್ಯಕ್ಷರಾಗ್ತಾ ಇರುವುದು ಭಾರತಕ್ಕೆ ಲಾಭವೋ ನಷ್ಟವೋ ಎಂಬುದು ಕೂಡ ಭಾರಿ ಚರ್ಚೆ ಆಗ್ತಾ ಇದೆ. ಈ ಎಲ್ಲದರ ಬಗ್ಗೆಯೂ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ.
ಫಿನಿಕ್ಸ್ ಹಕ್ಕಿಯಂತೆ ವಾಪಸ್ ಬಂದ ಟ್ರಂಪ್. ಮೊದಲ ದಿನವೇ 100 ಆದೇಶಗಳಿಗೆ ಟ್ರಂಪ್ ಸಹಿ.
ಹೌದು, ಡೊನಾಲ್ಡ್ ಟ್ರಂಪ್ ಎರಡನೇ ಬಾರಿ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸಲು ಕೌಂಟ್ ಡೌನ್ ಶುರುವಾಗಿದೆ. ಸೋಮವಾರ ರಾತ್ರಿ ಸರಿಯಾಗಿ 10:30ಕ್ಕೆ ಟ್ರಂಪ್ ಅಧಿಕಾರ ಸ್ವೀಕರಿಸಲಿದ್ದಾರೆ. ಇದಾದ ಬಳಿಕ ತಮ್ಮ ಹೊಸ ಅವಧಿಯ ಮೊದಲ ಭಾಷಣವನ್ನ ಟ್ರಂಪ್ ಮಾಡುವ ನಿರೀಕ್ಷೆ ಇದೆ. ಅದರಲ್ಲಿ ಮುಂದಿನ 4 ವರ್ಷಗಳವರೆಗಿನ ಯೋಜನೆಗಳ ಬಗ್ಗೆ ಘೋಷಣೆಯನ್ನ ಮಾಡಲಿದ್ದಾರೆ. ಅದಲ್ಲದೆ ಚುನಾವಣಾ ಪ್ರಚಾರದ ವೇಳೆ ನೀಡಿದಂತಹ ಭರವಸೆ ಈಡೇರಿಸುವ 100 ಆದೇಶಗಳಿಗೆ ಡೊನಾಲ್ಡ್ ಟ್ರಂಪ್ ಅವರು ಅಧ್ಯಕ್ಷರಾದ ಮರುಕ್ಷಣವೇ ಸಹಿ ಹಾಕಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಳೆದ ವರ್ಷ ನಡೆದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಡೆಮಾಕ್ರೆಟಿಕ್ ಪಕ್ಷದ ಅಭ್ಯರ್ಥಿ ಕಮಲಾ ಹ್ಯಾರಿಸ್ ಅವರನ್ನ ಸೋಲಿಸಿ ಟ್ರಂಪ್ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ರು. 4 ವರ್ಷಗಳ ಹಿಂದೆ ಹಾಲಿ ಅಧ್ಯಕ್ಷ ಜೋ ಬೈಡನ್ ವಿರುದ್ಧ ಸ್ಪರ್ಧಿಸಿ ಸೋಲು ಕಂಡು ಹಲವು ಹಗರಣಗಳಲ್ಲಿ ಸಿಲುಕಿ ಇನ್ನೇನು ಜೈಲು ಪಾಲಾದ್ರು ಅನ್ನುವ ಹೊತ್ತಿನಲ್ಲೇ ಟ್ರಂಪ್ ಫಿನಿಕ್ಸ್ ಹಕ್ಕಿಯಂತೆ ಪುನರ್ಜನ್ಮ ಪಡೆದು ಮರಳಿದ್ದಾರೆ. ಹಾಗೆಯೇ ಚುನಾವಣಾ ಹಾದಿ ಟ್ರಂಪ್ ಪಾಲಿಗೆ ಸುಗಮವಾಗಿರಲಿಲ್ಲ. ಪ್ರಚಾರದ ವೇಳೆ 2 ಬಾರಿ ಮಾರಣಾಂತಿಕ ದಾಳಿಯಿಂದ ಟ್ರಂಪ್ ಪಾರಾಗಿದ್ರು. ಪ್ರಚಾರದ ವೇಳೆಯೇ ಟ್ರಂಪ್ ಮೇಲೆ ಶೂಟೌಟ್ ಕೂಡ ನಡೆದಿತ್ತು.
ಟ್ರಂಪ್ ಎಂಬ ವ್ಯಕ್ತಿಯ ಸುತ್ತ ವಿವಾದಗಳ ಹುತ್ತ. ಟ್ರಂಪ್ ರಾಜಕೀಯಕ್ಕೆ ಬಂದಿದ್ದೇ ರೋಚಕ.
ಡೊನಾಲ್ಡ್ ಟ್ರಂಪ್ ರಿಯಲ್ ಎಸ್ಟೇಟ್ ಉದ್ಯಮಿ ಫೆಡ್ರಿಕ್ ಟ್ರಂಪ್ ಹಾಗೂ ಮೇರಿ ದಂಪತಿಯ 4ನೇ ಮಗ. ಅರ್ಥಶಾಸ್ತ್ರದಲ್ಲಿ ಪದವೀಧರ. ಸೇನೆ ಸೇರುವ ಆಸಕ್ತಿ ಹೊಂದಿದ್ರು ದೈಹಿಕ ನ್ಯೂನತೆ ಅದಕ್ಕೆ ಅವಕಾಶ ನೀಡಿರಲಿಲ್ಲ. ಬಳಿಕ ಉದ್ಯಮದ ಕಡೆಗೆ ಪೂರ್ಣ ಗಮನ ಹರಿಸಿದ್ರು. ಟ್ರಂಪ್ ಮೂರನೇ ಮದುವೆಯಾಗಿದ್ದು 5 ಮಕ್ಕಳನ್ನು ಹೊಂದಿದ್ದಾರೆ. 2000ರಲ್ಲಿ ರಿಫಾರ್ಮ್ ಪಕ್ಷದಿಂದ ಅಮೆರಿಕ ಅಧ್ಯಕ್ಷೀಯ ರೇಸಿಗಿಳಿದ ಟ್ರಂಪ್ 2012ರಲ್ಲಿ ರಿಪಬ್ಲಿಕನ್ ಪಕ್ಷದಿಂದ ಸ್ಪರ್ಧಿಸಿದರು. ಆದರೆ ಆ ಚುನಾವಣೆಯಲ್ಲಿ ಸೋತ ಅವರು 2016ರಲ್ಲಿ ಗೆಲುವು ಕಂಡು 2017ರಲ್ಲಿ ಮೊದಲ ಬಾರಿ ಅಮೆರಿಕದ ಅಧ್ಯಕ್ಷ ಪಟ್ಟಕ್ಕೇರಿದರು. ಆಗ ಟ್ರಂಪ್ಗೆ 71 ವರ್ಷ ಆಗಿತ್ತು. ಇದೀಗ ಮತ್ತೆ ಜನ ಬೆಂಬಲದೊಂದಿಗೆ ಟ್ರಂಪ್ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಜಯಗಳಿಸಿದ್ದು, ಕ್ರಿಮಿನಲ್ ಪ್ರಕರಣದಲ್ಲಿ ಅಪರಾಧಿ ಎನಿಸಿಕೊಂಡು ಶ್ವೇತಭವನಕ್ಕೆ ಕಾಲಿಡುತ್ತಿರುವ ಅಮೆರಿಕದ ಮೊದಲ ಅಧ್ಯಕ್ಷ ಎಂಬ ಕುಖ್ಯಾತಿಗೆ ಪಾತ್ರರಾಗಿದ್ದಾರೆ. ಇನ್ನು 2020ರಲ್ಲಿ ಟ್ರಂಪ್ ಬೈಡನ್ ವಿರುದ್ಧ ಚುನಾವಣೆಗೆ ಸ್ಪರ್ಧಿಸಿದ್ದು ಸೋಲನ್ನು ಕಂಡಿದ್ರು. ಈ ಹಿನ್ನೆಲೆಯಲ್ಲಿ ಇಡೀ ಚುನಾವಣೆ ಪದ್ಧತಿಯಲ್ಲೇ ಅಕ್ರಮ ನಡೆದಿದೆ ಅಂತ ಆರೋಪಿಸಿದ್ರು. ಡೊನಾಲ್ಡ್ ಟ್ರಂಪ್ ಬೆಂಬಲಿಗರು ಪ್ರತಿಭಟನೆಯನ್ನ ನಡೆಸಿ ದೊಡ್ಡ ಮಟ್ಟಿಗಿನ ಹಿಂಸಾಚಾರ ಸೃಷ್ಟಿಸಿದ್ರು. ಅಧಿಕಾರ ಹಸ್ತಾಂತರದ ವೇಳೆ ಟ್ರಂಪ್ ಬೆಂಬಲಿಗರು ಕ್ಯಾಪಿಟಲ್ ಕಟ್ಟಡಕ್ಕೆ ನುಗ್ಗಿ ದಾಂಧಲೆ ಕೂಡ ಎಬ್ಬಿಸಿದರು.
ಅಮೆರಿಕ ಅಧ್ಯಕ್ಷರ ಸಂಬಳ ಎಷ್ಟು ಗೊತ್ತಾ? ವಿಶ್ವದ ಅತಿ ಪವರ್ಫುಲ್ ವ್ಯಕ್ತಿಗೆ ಏನೆಲ್ಲ ಸಿಗುತ್ತೆ?
ಇನ್ನು ವಿಶ್ವದ ದೊಡ್ಡಣ್ಣ ಅಮೆರಿಕದ ಅಧ್ಯಕ್ಷರಾಗುವವರಿಗೆ ಸಿಗುವ ವೇತನ, ಭತ್ಯೆ ಸೌಲಭ್ಯಗಳು ಕೂಡ ಅಷ್ಟೇ ಪವರ್ಫುಲ್. ಅವರ ಸಂಬಳ ವರ್ಷಕ್ಕೆ $4 ಲಕ್ಷ, ಅಂದ್ರೆ ಬರೋಬ್ಬರಿ 3 ಕೋಟಿ 46 ಲಕ್ಷ ರೂಪಾಯಿ. ಜೊತೆಗೆ ಪ್ರತ್ಯೇಕ ಬಂಗಲೆ, ಖಾಸಗಿ ವಿಮಾನ, ಹೆಲಿಕಾಪ್ಟರ್ನಂತಹ ಹಲವು ಸೌಲಭ್ಯ ಸಿಗುತ್ತೆ. ಅಮೆರಿಕದ ಅಧ್ಯಕ್ಷರಿಗೆ ಬೃಹತ್ ಬಂಗಲೆ ಶ್ವೇತಭವನ, ಬೈರ್ ಹೌಸ್ ಅತಿಥಿಗೃಹ, ಅತ್ಯಾಧುನಿಕ ವಿಮಾನ ಏರ್ಫೋರ್ಸ್ ಒನ್, ಅಧಿಕೃತ ಹೆಲಿಕಾಪ್ಟರ್ ಮರೈನ್ ಒನ್, ಯಾವುದೇ ದಾಳಿಯನ್ನ ತಡೆಯುವ ಶಕ್ತಿಯುತ ಲಿಮೋಸಿನ್ ಕಾರು ಸಿಗುತ್ತೆ. ಜೊತೆಗೆ $19,000 ಮನರಂಜನಾ ಭತ್ಯೆ, $50,000 ವೆಚ್ಚ ಭತ್ಯೆ ಹಾಗೂ $1 ಲಕ್ಷ ಸಾರಿಗೆ ಭತ್ಯೆ ಕೂಡ ದೊರೆಯುತ್ತೆ. ನಿವೃತ್ತರಾದ ಬಳಿಕ ವಾರ್ಷಿಕ 2 ಲಕ್ಷ ಅಮೆರಿಕನ್ ಡಾಲರ್ ಪಿಂಚಣಿ ಸಿಗಲಿದೆ. ಅಧ್ಯಕ್ಷರ ನಿಧನದ ಬಳಿಕ ಅವರ ಪತ್ನಿಗೆ $1 ಲಕ್ಷ ಪಿಂಚಣಿ ದೊರೆಯಲಿದೆ. ಪಿಂಚಣಿಯನ್ನ ಹೊರತುಪಡಿಸಿ 4 ಕೋಟಿ 92 ಲಕ್ಷ ರೂಪಾಯಿ ಸಿಗಲಿದೆ. ಅಂದ್ರೆ ಸುಮಾರು 5 ಕೋಟಿ ರೂಪಾಯಿವರೆಗೂ ವೇತನವನ್ನ ಟ್ರಂಪ್ ಪಡೆಯಲಿದ್ದಾರೆ. ಎರಡನೇ ಬಾರಿಗೆ ಅಮೆರಿಕ ಅಧ್ಯಕ್ಷರಾಗುತ್ತಿರುವ ಡೊನಾಲ್ಡ್ ಟ್ರಂಪ್ ಸಂಪುಟದಲ್ಲಿ ಯಾರೆಲ್ಲ ಇದ್ದಾರೆ ಎಂಬುದನ್ನ ನೋಡೋದಾದ್ರೆ, ಉಪಾಧ್ಯಕ್ಷರಾಗಿ ಜೆಡಿ ವ್ಯಾನ್ಸ್, ವಿದೇಶಾಂಗ ಸಚಿವ ಮ್ಯಾಕ್ರೋ ರೂಬಿಯೋ, ಹಣಕಾಸು ಇಲಾಖೆಯನ್ನ ಸ್ಕಾಟ್ ಬೆಸೆಂಟ್ ನೋಡಿಕೊಂಡ್ರೆ ರಕ್ಷಣಾ ಇಲಾಖೆಯನ್ನ ಪೀಟೆ ಹೆಗ್ಸೆತ್ ನಿರ್ವಹಿಸಲಿದ್ದಾರೆ. ಇದರ ಜೊತೆ ಆರೋಗ್ಯ ಖಾತೆಯ ಜವಾಬ್ದಾರಿಯನ್ನ ರಾಬರ್ಟ್ ಎಫ್ ಕೆನಡಿ ವಹಿಸಿಕೊಳ್ಳಲಿದ್ದಾರೆ. ಇನ್ನು ಟ್ರಂಪ್ ಟೀಮ್ನಲ್ಲಿ ಅನೇಕ ಭಾರತೀಯ ಸಂಜಾತರಿದ್ದು, ಎಐ ಸಲಹೆಗಾರರಾಗಿ ಶ್ರೀರಾಮ್ ಕೃಷ್ಣನ್ ಇದ್ರೆ ವಿವೇಕ್ ರಾಮಸ್ವಾಮಿ ಅವರು ಆಡಳಿತ ಸುಧಾರಣೆ ನೋಡಿಕೊಳ್ಳಲಿದ್ದಾರೆ. ಹರ್ಮಿತ್ ದಿಲ್ಲೋನ್ ಅವರು ನಾಗರಿಕ ಹಕ್ಕುಗಳ ಅಸಿಸ್ಟೆಂಟ್ ಅಟಾರ್ನಿ ಜನರಲ್ ಆಗಿದ್ರೆ, ರಾಷ್ಟ್ರೀಯ ಆರೋಗ್ಯ ಸಂಸ್ಥೆ ನಿರ್ದೇಶಕರಾಗಿ ಜಿ ಭಟ್ಟಾಚಾರ್ಯ ಅವರು ಕೆಲಸ ಮಾಡಲಿದ್ದಾರೆ.
ಭಾರತದ ಮೇಲೆ ಟ್ರಂಪ್ ಎಫೆಕ್ಟ್ ಹೇಗಿರುತ್ತೆ?
ಇನ್ನು ಡೊನಾಲ್ಡ್ ಟ್ರಂಪ್ ನಿರ್ಧಾರಗಳಲ್ಲಿ ಎಷ್ಟು ಒಳಿತುಗಳು ಇವೆಯೋ ಅಷ್ಟೇ ಕಟುಕುಗಳು ಇವೆ. ಉಭಯ ದೇಶಗಳ ಸಂಬಂಧ ಉತ್ತಮವಾಗಿದ್ರೂ ಟ್ರಂಪ್ ಹಲವು ಸಲ ಭಾರತ ವಿರೋಧಿ ನಿಲುವನ್ನ ತಾಳಿದ ಇತಿಹಾಸವಿದೆ. ಈ ಬಾರಿ ಅವರು ತರಲು ಹೊರಟಿರುವಂತಹ ಅಮೆರಿಕದಲ್ಲಿ ಹುಟ್ಟಿದ ವಲಸಿಗರ ಮಕ್ಕಳಿಗೆ ದೇಶದ ಪೌರತ್ವ ಇಲ್ಲ ಎಂಬ ನೀತಿ ಭಾರತಕ್ಕೆ ಅಪಾಯ ಒಡ್ಡುವ ಸಾಧ್ಯತೆಗಳಿವೆ. ಸ್ಥಳೀಯರಿಗೆ ಹೆಚ್ಚು ಒತ್ತು ನೀಡಬೇಕೆಂಬ ನಿಯಮ ರೂಪಿಸಿದ್ರೆ ಭಾರತೀಯ ಟೆಕ್ಕಿಗಳಿಗೆ ಸಂಕಷ್ಟ ಎದುರಾಗಬಹುದು. ರಷ್ಯಾ ಜೊತೆಗಿನ ಭಾರತದ ರಕ್ಷಣಾ ಸಂಬಂಧಕ್ಕೆ ಕಡಿವಾಣ ಹಾಕಲು ಯತ್ನಿಸಬಹುದು. ಇದನ್ನ ಬಿಟ್ಟು ಭಾರತ ಅಮೆರಿಕ ಸಂಬಂಧ Trump 2.0 ಅವಧಿಯಲ್ಲಿ ಬಲಗೊಳ್ಳಬಹುದು. ಕೊಡುಕೊಳ್ಳುವಿಕೆಯ ನೀತಿ ಅನುಸರಿಸುವ ಟ್ರಂಪ್ ಭಾರತದ ಉತ್ಪನ್ನಗಳ ಮೇಲಿನ ತೆರಿಗೆ ಹೆಚ್ಚಿಸಬಹುದು. ಆದರೆ ರಷ್ಯಾದ ಜೊತೆ ಸಂಬಂಧ ಕೂಡದು ಎಂಬ ಒತ್ತಡ ಇಲ್ಲವಾಗಬಹುದು. ಅಮೆರಿಕ ಭಾರತದ ಅತಿ ದೊಡ್ಡ ವ್ಯಾಪಾರ ಪಾಲುದಾರನಾಗಿರುವುದರಿಂದ ಶಸ್ತ್ರಾಸ್ತ್ರ, ಗುಪ್ತಚರ ಸಹಕಾರ, ತಂತ್ರಜ್ಞಾನ ಮತ್ತು ರಕ್ಷಣೆಯಲ್ಲಿ ಹೆಚ್ಚಿನ ಬದಲಾವಣೆಯಾಗುವುದಿಲ್ಲ ಅಂತ ಹೇಳಲಾಗ್ತಾ ಇದೆ.
ಮೊದಲ ದಿನವೇ 10 ಶಾಕ್ ನೀಡ್ತಾರಾ ಟ್ರಂಪ್?
ಅಮೆರಿಕ ಮೊದಲು ಎಂಬುದು ಸೇರಿದಂತೆ ವಿವಿಧ ವಿಷಯಗಳಲ್ಲಿ ಕಠಿಣ ನಿಲುವು ಹೊಂದಿರುವಂತಹ ಡೊನಾಲ್ಡ್ ಟ್ರಂಪ್ ಈ ಸಂಬಂಧ ಅಧಿಕಾರಕ್ಕೆ ಬಂದ ಮೊದಲ ದಿನವೇ 10 ಪ್ರಮುಖ ನಿರ್ಧಾರಗಳನ್ನ ಘೋಷಿಸುವ ಸಾಧ್ಯತೆ ಇದೆ. ಇದು ಅಮೆರಿಕನ್ನರು, ಅಮೆರಿಕದ ಉದ್ಯಮ, ಜಾಗತಿಕ ಉದ್ಯಮ, ಜಾಗತಿಕ ಆರ್ಥಿಕತೆಯ ಮೇಲೂ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಅವುಗಳು ಯಾವುವು ಅಂತ ಹೇಳಿದ್ರೆ,
ಸಾವಿರಾರು ಪ್ರಮಾಣದಲ್ಲಿ ಅಕ್ರಮ ವಲಸಿಗರ ಸಾಮೂಹಿಕ ಗಡಿಪಾರು ಸಾಧ್ಯತೆ, ಅಮೆರಿಕದಲ್ಲಿ ಜನಿಸಿದ ವಿದೇಶಿಯರ ಮಕ್ಕಳ ಪೌರತ್ವ ಹಕ್ಕು ನಿಯಮ ರದ್ದು ಸಾಧ್ಯತೆ, 2 ವರ್ಷ ಪೂರೈಸಿರುವ ರಷ್ಯಾ ಉಕ್ರೇನ್ ಯುದ್ಧವನ್ನ ನಿಲ್ಲಿಸುವುದು, ಮೆಕ್ಸಿಕೋ, ಕೆನಡಾ ಸೇರಿ ವಿವಿಧ ದೇಶಗಳಿಂದ ಆಮದಾಗುವ ವಸ್ತುಗಳ ಮೇಲಿನ ಸುಂಕ ಹೆಚ್ಚಳ, ಅಮೆರಿಕದಲ್ಲೇ ಇನ್ನಷ್ಟು ಕಚ್ಚಾ ತೈಲ ಉತ್ಪಾದನೆಗೆ ಹೆಚ್ಚಿನ ಆದ್ಯತೆ, ಇದಕ್ಕೆ ಅಗತ್ಯ ನೆರವು ನೀಡುವುದು, ಸೇನೆ ಸೇರಿ ವಿವಿಧ ಕರ್ತವ್ಯದ ಸ್ಥಳಗಳಲ್ಲಿ ತೃತೀಯ ಲಿಂಗಿಗಳ ಹಕ್ಕುಗಳಿಗೆ ನಿರ್ಬಂಧ, ಎಲೆಕ್ಟ್ರಿಕ್ ವಾಹನ ಕಡ್ಡಾಯ ಎಂಬ ನೀತಿಗೆ ತಿಲಾಂಜಲಿ, ರಾಷ್ಟ್ರದ ಭದ್ರತಾ ದೃಷ್ಟಿಯಿಂದ ಮುಕ್ತ ಗಡಿ ನೀತಿಗೂ ಬ್ರೇಕ್ ಹಾಕುವ ಸಾಧ್ಯತೆ ಇದೆ. ಅಮೆರಿಕನ್ ಕಂಪನಿಗಳು ಸ್ಥಳೀಯರನ್ನೇ ಹೆಚ್ಚು ಉದ್ಯೋಗಕ್ಕೆ ನೇಮಿಸಿಕೊಳ್ಳುವುದು ಕೂಡ ಕಡ್ಡಾಯವಾಗಲಿದೆ. ಅಮೆರಿಕ ವೀಸಾ ವಿತರಣೆಗೆ ಮತ್ತಷ್ಟು ಕಠಿಣ ನಿಯಮ ಜಾರಿಗೊಳಿಸುವ ಸಂಭವವಿದೆ. ಟ್ರಂಪ್ ಮುಂದೆ ಇವೆ ಸಾಲು ಸಾಲು ಸವಾಲುಗಳು.
ಅಮೆರಿಕದ 47ನೇ ಅಧ್ಯಕ್ಷರಾಗುತ್ತಿರುವ ಡೊನಾಲ್ಡ್ ಟ್ರಂಪ್ ಅವರ ಮುಂದಿನ 4 ವರ್ಷದ ಹಾದಿ ಅಷ್ಟೊಂದು ಸುಲಭವಾಗಿಲ್ಲ. ದೇಶದ ಜನರಿಗೆ ಕೊಟ್ಟ ಭರವಸೆಗಳನ್ನ ಈಡೇರಿಸುವ ಜೊತೆಗೆ ಅಮೆರಿಕವನ್ನ ವಿಶ್ವದ ಬಲಿಷ್ಠ ರಾಷ್ಟ್ರವನ್ನಾಗಿ ಮುನ್ನಡೆಸಬೇಕಾದ ಜರೂರು ಟ್ರಂಪ್ಗಿದೆ. ಟ್ರಂಪ್ ಮುಂದೆ ಏನೆಲ್ಲ ಸವಾಲುಗಳಿವೆ ಎಂಬುದನ್ನ ನೋಡೋದಾದ್ರೆ, ಮೊದಲು ಹಣದುಬ್ಬರ ನಿಯಂತ್ರಿಸಿ ಉತ್ಪಾದನೆಯನ್ನ ಹೆಚ್ಚಳ ಮಾಡುವುದು ಪ್ರಮುಖ ಸವಾಲಾಗಿದೆ. ಅಮೆರಿಕ ಗಡಿಯಲ್ಲಿ ಅಕ್ರಮ ಒಳನುಸುಳುವಿಕೆ ತಡೆಯುವುದು, ರಷ್ಯಾ ಉಕ್ರೇನ್ ಯುದ್ಧ ಸ್ಥಗಿತಕ್ಕೆ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳುವುದು, ವಿದೇಶಾಂಗ ನೀತಿಯಲ್ಲಿ ಅಮೂಲಾಗ್ರ ಬದಲಾವಣೆಯನ್ನ ತರುವುದು, ತೆರಿಗೆ ರೀತಿಯಲ್ಲಿ ಸುಧಾರಣೆ ತಂದು ತೆರಿಗೆ ಇಳಿಕೆ ಮಾಡುವುದು, ವಿದೇಶಗಳ ಜೊತೆಗಿನ ವ್ಯಾಪಾರ ವಹಿವಾಟು ನೀತಿಯನ್ನ ಉತ್ತಮಪಡಿಸುವುದು, ಆರೋಗ್ಯ ವಿಮೆ ಸಬ್ಸಿಡಿ ಕಡಿತದ ಸವಾಲುಗಳು ಇದ್ದು ಹೆಚ್ಚುತ್ತಿರುವ ಅಪರಾಧ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳಬೇಕಾದ ಅನಿವಾರ್ಯತೆ ಟ್ರಂಪ್ ಮುಂದೆ ಇದೆ. ಒಟ್ಟಿನಲ್ಲಿ ಅಮೆರಿಕದ 47ನೇ ಅಧ್ಯಕ್ಷರಾಗುತ್ತಿರುವ ಡೊನಾಲ್ಡ್ ಟ್ರಂಪ್ ಅನ್ನ ಇಡೀ ವಿಶ್ವವೇ ಬೆರಗುಗಣ್ಣಿನಿಂದ ನೋಡ್ತಾ ಇದೆ. ಅಚ್ಚರಿ, ವಿವಾದಾತ್ಮಕ ನಿರ್ಧಾರಗಳಿಂದಲೇ ಫೇಮಸ್ ಆಗಿರುವಂತಹ ಟ್ರಂಪ್ ಯಾವ ರೀತಿಯ ನಿರ್ಧಾರ ತೆಗೆದುಕೊಳ್ತಾರೆ, ಅದು ಜಗತ್ತಿನ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ, ಭಾರತಕ್ಕೆ ಟ್ರಂಪ್ ಅನುಕೂಲ ಆಗ್ತಾರಾ ಅನಾನುಕೂಲ ಆಗ್ತಾರಾ ಎಂಬುದನ್ನ ಕಾಲವೇ ನಿರ್ಧರಿಸಬೇಕಿದೆ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.